ಜೊತೆಲಿ 50 ಜನ ಇದ್ದಾರೆ, ಗ್ಯಾಸ್ ಲೈಟ್ ಹಿಡ್ಕೊಂಡಿದ್ದಾರೆ, ನನ್ನ ಜೊತೆ ಪಾರ್ಪತ್ದಾರ ಇದ್ದಾನೆ, ಎಲ್ಲರೂ ಲೈಟೆಲ್ಲ ಬಿಸಾಕದ್ ಬಿಸಾಕದ್ ಕೊಟ್ಟು ಊಟ ವಾಪಸ್. ಏನು ಏನು ವಿಚಾರ ಅನ್ನೋ ಈ ಥರ ನಾನು ಬರುವಾಗ ಈ ಥರ ಆಗಿದೆ. ಇದನ್ನು ಈ ಕಾಯನ್ನು ಹಿಡ್ಕೊ ಇಲ್ಲಿ ಕಟ್ಟು ಇಲ್ಲಿ ಮಾವಿನ ಮರಕ್ಕೆ. ಅರೆ ದರ್ಶನ ಬರಲ್ಲ, ಈಗ ನಿಮ್ಮ ಮೇಲೆ ದರ್ಶನ ಬರೋ ದರ್ಶನನೇ ಇಲ್ಲ. ನೇರವಾಗಿ ನೋಡ್ತಾ ಇರುವಾಗ ಎರಡು ಬೆಂಗಳೂರು ಬಂದು ನಮ್ಮ ಕಣ್ಣು ಹೋಗ್ತಂಗೆ ಆಗುತ್ತೆ.
ಈಗ ಈ ಮಾಟ ಮಂತ್ರ ಕೃತಿಮೆ ದೋಷಗಳನ್ನ ಇದೆಲ್ಲ ಮಾಡ್ತಾರಲ್ವಾ, ಅದು ಏನಕ್ಕೆ ಮಾಡ್ತಾರೆ ಮತ್ತೆ ಹೇಗೆ ಮಾಡ್ತಾರೆ?
ಹಾಂ ಹ್ಞೂ ಹ್ಞೂ
ಅದನ್ನು ತೆಗಿಯಕ್ಕೆ ಹೋದಾಗ ನಿಮ್ಗೇನಾದ್ರು ಬೇರೆ ಥರ ಅನುಭವಗಳಾಗಿದೆಯಾ?
ಆಗಿದೆ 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 ಸ್ವಾಮಿ, ಒಂಚೂರು ಏನೋ ಓದ್ಕೊಂಡಿದ್ದೀನಿ, ನಂಗೆ ಏನಾದ್ರು ಕೆಲಸ ಗೌರ್ಮೆಂಟ್ ಕೆಲಸ ಆಗುತ್ತೆ ಹೋಗು ಅಂದರೆ ಸೀದಾ ನನಗೆ ಬಂದು ಈಗ ದರ್ಶನ ಮಾಡಿಕೊಂಡು ಒಂದು 2-2.5 ವರ್ಷದೊಳಗೆ ಇಂಟ್ರ್ ಕರೆದ್ರು, ಡೈರೆಕ್ಟ್ ಏಕ್ ಡೈರೆಕ್ಟ್ ಸೆಲೆಕ್ಷನ್ ಆಗಿಬಿಟ್ಟೆ ನಾನು.
ಅದು
ಕೆಲವರೆಲ್ಲ ಆವಾಗ 5,000 ರೂಪಾಯಿ ಲಂಚ ಇತ್ತು ಆವಾಗ.
ಹೌದಾ? ಹ್ಮ್ ಹ್ಮ್
ನಾನು ಡೈರೆಕ್ಟ್ ಸೆಲೆಕ್ಷನ್ ಆಗಿಬಿಟ್ರೆ. ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೆ, ಹೈಟ್ ಇದ್ದೆ, ವೆಯ್ಟ್ ಇದ್ದೆ, ಎಲ್ಲ ಹೇಳಿದ ಪ್ರಶ್ನೆಗಳು ಉತ್ತರ ಕೊಟ್ಟೆ, ಎಲ್ಲ ಆಯ್ತು ಬಿಡಿ. ಹಾಗೆ ತಿರುಗಿ ನನಗೆ ಮತ್ತೆ ಹೋದೆ, ನಿಮಗೆ ಕೆಲಸ ಸಿಕ್ಕಿದೆ, ಅವ್ರ ಮನೆ ಇವ್ರ ಮನೆಗೆ ಸತ್ತು ಹೆಣ ಎಲ್ಲ ಮುಟ್ಬೇಕಾಗುತ್ತೆ, ಇದು ನೀನು ಗೊತ್ತಿದ್ದು ಮಾಡಬೇಡ, ಕ್ಷಮೆ ಇದೆ ಹೋಗು ಅಂತ.
ಹ್ಮ್
ಸರಿ ಮತ್ತೆ ಬಂದು ಮತ್ತೆ ದರ್ಶನ ಇದು ಮಾಡ್ಕೊಂಡು ಹೋದೆ. ನಮ್ಮ ಅಪಾಯಿಂಟ್ ಆಯಿತು, ಭದ್ರಾವತಿಗೆ ಹೋದೆ. ತಿರುಗಿ ಮದುವೆ ಆಯಿತು. ಮದುವೆ ಆದ ತಕ್ಷಣ ಮತ್ತೆ ನಾನು ಹೆಗ್ಡೆರ ಹತ್ರ, ಸ್ವಾಮಿ ನಮ್ಮ ಮದುವೆ ಎಲ್ಲ ಆಗಿಬಿಟ್ಟಿದೆ, ನಂಗೆ ದಯವಿಟ್ಟು ಬೇಡ ಅಂದೆ. ಹೆಗ್ಡೆರು ಒಂದು ಮಾತು ಹೇಳಿದ್ರು ನನಗೆ, ನೀ ಮದುವೆ ಆಗಿದೆಯಾ ಅಂದ. ಹೌದು ಸ್ವಾಮಿ ಅಂದೆ. ಹೆಂಡತಿ ಬಿಡ್ತೀಯಾ ಅಂದ. ಅದು ಹೆಂಗಾಗುತ್ತೆ ಸ್ವಾಮಿ? ಹಾಂ, ಹಾಗೆ ನಿನ್ನ ಕೊಳ್ಳಿಗೆ ಅದು ಮಾಲೆ ಹಾಕಿದೆ, ಅದು ಬಿಡಲ್ಲ. ನಿನ್ನ ಅಮ್ಮ ತಿಂಗ್ಳಿಗೆ ಒಂದು ಹೆಂಗೆ ಬರೋಕ್ಕಾಗಲ್ಲ ಅಂದ್ರೆ ತಿಂಗ್ಳಿಗೆ ಒಂದು ಸರಿ, ಇಲ್ಲದ್ರೆ ವರ್ಷಕ್ಕೆ 2 ಸರಿ ಬಾ, ನೀ ಹೋಗ್ಬೇಕು. ಆಮೇಲೆ ಒಮ್ಮೆ ನಾನು ಇಲ್ಲೇ ಆಗುಂಬೆ ಹತ್ರ ಒಂದು ಬಿದ್ರಗೋಡು ಬ್ಯಾಗಾರ್ ಅಂತ ಇದೆ, ಅಲ್ಲಿ ಒಂದು ಇಲ್ಲಿ ದೇವರಲ್ಲಿ ಬಂದು ಎಲ್ಲ ಕಡೆ ದೇವರ ಕೇಳಿಸಿದ್ರೆ ನಮ್ಮ ದೇವರು ಹೇಳ್ತಾರೆ ಮನೆಯೊಳಗೆ ಕೃತಿಮೆ ದೋಷ ನಡೆದಿದೆ ಅಂತೇಳಿ.
ಹ್ಮ್
ಕೃತಿಮೆ ದೋಷ ನಡೆದಿದೆ ಅಂತ ತಗೊಂಡು ಪ್ರಸಾದ ತೆಗೆದ್ರು, ತೀರ್ಥಹಳ್ಳಿಯಲ್ಲಿ ಎಲ್ಲ ಕಡೆಯೂ ಹೌದು ಅಂತ ಅದನ್ನು ತೆಗಿಲಿಕ್ಕಂತೇಳಿ ನಾವು ಹೋದೆ. ಹೋದ ತಕ್ಷಣ ಈ ಮಾಟ ಮಂತ್ರ ಅಂದರೆ, ಮಾಟ ಅಂದರೆ ನಿಮ್ಮ ತಲೆ ಕೂದಲು, ನಿಮ್ಮ ಉಗುರು, ನಿಮ್ಮ ಬಟ್ಟೆ, ನಿಮ್ಮ ಕಾಲಿನ ಪಾದದ ಧೂಳು, ಅದೆಲ್ಲ ಕೇರಳ ಮಂತ್ರಾಲಯದಿಂದ ಮಾಡುವಂಥದ್ದು. ಅದು ರಿಯಲಿ ಮಾಡಿದ್ದಾರೆ.
ಹ್ಮ್
ಈಗ ಮೊನ್ನೆ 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 ಒಂದು ಆಗಿದೆ ಇಲ್ಲೇಯ, ಅದು ನಾನು ಹೇಳ್ತೀನಿ, ನಾನು ಹೋಗಿದ್ದೆ.
ಹ್ಮ್
ಅದನ್ನು ಮಾಡ್ತಾರೆ ಮಾಟ. ಕೃತಿಮೆ ಅಂದ್ಬಿಟ್ರೆ ಬಂಗಾರ ಬೆಳ್ಳಿ ಹಾಕದೆ ಮಾಡಲ್ಲ. ನಾನು ಇವತ್ತು ತೆಗೆದಾದರೆ ಒಂದು 4-5 ಪವನ್ ಬಂಗಾರ ನಾನು ಅದು ಎದುರನ್ನೇ ಸುಡಿಸ್ಬಿಡ್ತೀನಿ.
ಹ್ಮ್ ಹ್ಮ್
ಇಂತೆಲ್ಲೇ ಮಾಡಿದಾರಂತ ದೇವಿ ದಗಿರಿ ಅಂತೇಳಿ ಅಲ್ಲೇ ಅಲ್ಲಿ ದಗದು ಅಲ್ಲಿ ತೆಗೀತದೆ. ಆ ಟೈಪೆಲ್ಲ ಕೆಲವು ಘಟನೆಗಳು ಆಗಿದ್ದಾವೆ. ಆವಾಗ ಅಲ್ಲಿ ತೆಗೆದು ಸೀದಾ ಅದನ್ನು ತೊಗೊಂಡು ಹೋಗೋಷ್ಟರಲ್ಲಿ ಒಂದು 50 ಜನ ಗ್ಯಾಸ್ ಲೈಟು ಹಿಡ್ಕೊಂಡು ಹೊಳೆ ಹತ್ರ ಬಂದ ಕಡೆ ಅದು ಸುಮಾರು ಅವತ್ತು ಅಪಾಯಿಂಟ್ ಆಗಿರಲಿಲ್ಲ ನನಗೆ, ಅಪಾಯಿಂಟ್ ಆಗಿರಲಿಲ್ಲ ನನಗೆ ಆವಾಗ 22, 23 ವರ್ಷ ಆ ಟೈಮಲ್ಲಿ.
ಯಾವಾಗ, ಎಷ್ಟು ವರ್ಷದಿಂದ? ಹ್ಮ್
ಜೊತೆಲಿ 50 ಜನ ಇದ್ದಾರೆ, ಗ್ಯಾಸ್ ಲೈಟ್ ಹಿಡ್ಕೊಂಡಿದ್ದಾರೆ, ನನ್ನ ಜೊತೆ ಪಾರ್ಪತ್ದಾರ ಇದ್ದಾನೆ, ತಟ್ಟೆ ಹಿಡಿಯೋರು.
ಹ್ಮ್.
ಅಲ್ಲಿ ಹೋದ ತಕ್ಷಣ ಉದ್ದಕ್ಕೆ ಕಂಡುಬಿಡ್ತು. ಎಲ್ಲರೂ ಲೈಟೆಲ್ಲ ಬಿಸಾಕಿದ್ದು ಬಿಸಾಕಿದ್ದು ಕೊಟ್ಟು ಊಟ ವಾಪಸ್ ವಾಪಸ್ ಹೋಗ್ಬಿಟ್ರು.
ಅದ ದೈವ ಅಡ್ಡ ನಿಂತ್ಬಿಟ್ಟಿದೆ.
ಅಡ್ಡ ನಿಂತ್ಬಿಡ್ತು. ಅದು ರಣ ರಣ ಅಂತೇಳಿ ಮುಂದೆ ಹೋಗ್ಲಿಕ್ಕೆ. ಏಕ್ದಮ್ಮು ನೀವೇನೋ ಇದ್ರ ಬಗ್ಗೆ ನನಗೆ ಈಗ ಮೈ ರೋಮ ನೆಟ್ಟಗಾಗುತ್ತೆ, ನನ್ನ ತಾಯಿ ಶಕ್ತಿಯಿಂದನೋ ಏನೋ ನಾನು ಬದುಕಿ ಬಂದಿದ್ದೆ ಅವತ್ತು. ಏಕ್ದಮ್ ತಗೊಂಡು ಹೊಳೆ ಮುಳಿಸ್ಬಿಡ್ತು ನನ್ನ. ಪಾರ್ಪತ್ತಾರ ಅವನು ಅಲ್ಲೇ ಹೊಳೆ ದಿಟ್ಟದ ಮೇಲೆ ಕೂತ್ಕೊಂಡು ಬಬ್ಬೆ ಹೊಡಿತಾ ಇದ್ದಾನೆ.
ಅದನ್ನ ತೆಗಿಬಾರ್ದು ಅಂತ ಅಡ್ಡ ಇದ್ದಿದ್ದದು.
ಹಾಂ, ಇದು ಅಷ್ಟು ಘಟಾಗಟಿ ಅದು ಸಾಕತ್ತದೆ.
ಅಂದ್ರೆ ಈ ದೈವಕ್ಕಿಂತ ಅದು ಸಖತ್ ಶಕ್ತಿ ಇದೆ.
ಹ್ಮ್.
ಹಂಗಾಗಿ
ಅಷ್ಟೊತ್ತಿನೊಳಗೆ ಏನಾಗ್ಬಿಡ್ತು, ಅದು ಪಂಜಳ್ಳಿ ತೊಗೊಂಡು ಹೋಗ್ತಾ ಇದ್ದದ್ದು ಹಿಡಿದು ಹೊರಗಡೆ.
ಹಾ ಹಾ.
ಮಾರಮ್ಮ ಬರಲ್ಲ, ಹೊರಗಡೆ ಬರಲ್ಲ, ದೇವಸ್ಥಾನ ಬಿಟ್ಟರೆ ಮಾರಮ್ಮ ಹೊರಗಡೆ ಬರಲ್ಲ. ತಗ ಹೋಗತ್ ಹೋಗಿ ಮುಗಲ ಮೇಲೆ ಬ್ಲಡ್ ನನಗೆ ತಗ್ಗ ಏಕ್ದಮ್ಮು ಹೊಳೆಲಿ ಮುಳಿಸಿ ಮುಳಿಸಿ ತೆಗಿತಾ ಇದೆ ಕುಂಡಿ ಒಳಗೆ.
ಹ್ಮ್. ಹ್ಮ್.
ಮುಳಿಸಿ ತೆಗಿಯೋ ಅಷ್ಟೊತ್ತಿನೊಳಗೆ ಏನಾಗ್ಬಿಟ್ಟಿದೆ, ವ್ಯಾಕ್ಟಮ್ ಮಾರಮ್ಮ ಬಂದ್ಬಿಟ್ಟಿದೆ. ಮಾರಮ್ಮ ಬಂದು ಎದುರು ನಿಂತುಬಿಟ್ಟಿದೆ. ಅದು ಕೈ ಕಡೆ ದೈವಲ್ಲ ಬಂದು ಅದನ್ನು ಅದೇನು ಮಾಡ್ಬೇಕು ಮಾಡಿಬಿಟ್ಟಿದ್ದಾವೆ. ತಕ್ಷಣ ಅಷ್ಟೊಂದು ಕೊನೆಗೆಲ್ಲ ಕೂಗೆಲ್ಲ ಬಂದ ತಕ್ಷಣ ಅದನ್ನು ಬೆಂಕಿ ಹಾಕಿ ಸುಟ್ಟು ಸೀದಾ ಬಂತು. ಮಾರಮ್ಮನೆ ಮೈ ಮೇಲೆ ಪಂಜೊಳ್ಳೆ ಇದ್ದಿರಲ್ಲ ಅಂತೆ ಎಲ್ಲ ಹೇಳಿದ್ದಕ್ಕೆ ನಾನು ಕೇಳಿದ್ದು.
ಹ್ಮ್. ಹ್ಮ್.
ಸೀದಾ ಬಂದು ಮನೆ ಮುಂಭಾಗ ನಿಂತಿತ್ತು. ಆ ಮನೆ ಏನು ತೆಗೆದಿದ್ದು ಆ ಮನೇಲಿ ಹಾಕೋ ಕುರಿ ಕುರಿ ಕೊಡು ಒಂದು ಕುರಿ ಎಲ್ಲಿಂದ ತರಬೇಕು ಅವರು? ಅಲ್ಲೆಲ್ಲ ಹೋಗಿ ಕುರಿ ತಂದು ಬಲಿ ಕೊಟ್ಟಿದ್ದೆ, 5 ಕೋಳಿ ಬಲಿ ಕೊಟ್ಟಿದ್ದೆ. ಬಲಿ ಕೊಟ್ಟು ಆಮೇಲೆ ನನಗೆ ಬಾವಿಯಿಂದ ಸೇದು 101 ಕೊಡ ನೀರು ಹಾಕಿದ್ದೆ, ಹಾಕಬೇಕು ಅಂತಂದೆ ಮಾರಮ್ಮ. ಆವಾಗ ಬಿಟ್ಟಾಗ ಇದು ಬಂತು. ಇದು ನನ್ನ ಪಿಕ್ಚರ್ ನಡೆದ ಘಟನೆ.
ಹ್ಮ್.
ಮತ್ತೊಂದು ಕಡೆ ಹೋಗಿ ದರ್ಶನ ಮುಗಿಸಿ ಬರುವಾಗ ನನಗೆ ಇಲ್ಲೇ ಹುಂಚಿಕೊಪ್ಪ ಅಂತ ಚಂಗಾರ ಅಂತೇಳಿ ಬರುವಷ್ಟೊತ್ತಲ್ಲಿ ನಾನು ಸಾಮಾನ್ಯವಾಗಿ 5 ಕಿಲೋಮೀಟ್ರು 4 ಕಿಲೋಮೀಟ್ರು ಹಿಂಗೆ ಇದ್ಬಿಟ್ರೆ ನಾನಲ್ಲಿ ಹಾಲ್ಟ್ ಆಗಲ್ಲ, ಬಂದ್ಬಿಡ್ತೀನಿ ರಾತ್ರಿ.
ಹ್ಮ್.
ನನ್ನ ಜೊತೆ ಇದ್ದವನು ಹಂಗೆ ಅಷ್ಟು ಶಕ್ತಿ ನಮಗೆ, ಆ ಥರ ಹುಮ್ಮಸ್ಸು ಶಕ್ತಿ.
ಹ್ಮ್. ಹ್ಮ್. ಹ್ಮ್.
ತಾಯಿ ಇರ್ತಾಳಲ್ಲ ನಮ್ಮ ಮೈ ಜೊತೇಲಿ ಇರ್ತಾಳಂತೆ. ಬಂದ ತಕ್ಷಣ ಅಲ್ಲೊಂದು ಏನಾಗ್ಬಿಡ್ತು, ಅಲ್ಲೊಂದು ದರ್ಶನ ಬರ್ತಾಯಿತ್ತು ಚೌಡಿ ಒಬ್ಬ ಕುಂಬಾರರ ಮೇಲೆ.
ಹ್ಮ್.
ಆವಾಗ ಏನಾಗ್ಬಿಡ್ತು, ನಾನು ಬರ್ತಾಯಿದ್ದೀನಿ, ಹಿಂದ್ಗಡೆ ಬಂದು ಬಂದು ಎದುರು ನಿಂತುಬಿಡ್ತು. ನಿಂತ ತಕ್ಷಣ ನನ್ನ ಜೊತೆ ಇದ್ದವ ಬ್ಯಾಗ್ ಬಿಟ್ಟದ್ದು ಬಿಟ್ಟದ್ದು ಒಳಗೆ ಕುಂಬಾರರ ಮನೆ ಒಳಗೆ ನುಗ್ಬಿಟ್ಟ.
ಹ್ಮ್.
ಹಾಂ, ಹೋಗಿ ನುಗ್ಕೊಳ್ಳಿ, ಇದೇನು ಮಾಡ್ತಾ ಬ್ಯಾಗ್ ಅಲ್ಲಿ ಬ್ಯಾಗ್ ಬಿಟ್ಟಿದ್ದಲ್ಲ, ಬ್ಯಾಗಿಂದ ಕಾಯಿ ತೆಗೆದು ಹಿಡಿದು ಅದನ್ನು ಸುತ್ತಿ ಹಿಡ್ಕೊಂಡು ಸೀದಾ ಇಲ್ಲ ಅಲ್ಲಿಂದ ಹೊರಟು ಮೈ ಮೇಲೆ ಆಳ್ಕೆಗೆ.
ಹ್ಮ್.
ಸೀದಾ ಬಂದು ಅಲ್ಲಿ ನಮ್ಮ ಚಿಕ್ಕಪ್ಪ ದೇವಸ್ಥಾನ ವಹಿವಾಟು ಮಾಡ್ತಿದ್ರು. ದೇವಸ್ಥಾನ ಬುಡದಲ್ಲೇ ಮನೆ ಇತ್ತು, ಮನೆ ಇದೆ. ಅವರು ಅಪ್ಪ ಅವರೊಂದು 5 ವರ್ಷ 6 ವರ್ಷ ಆಯ್ತು ತೀರೋಗೆ.
ಹ್ಮ್.
ಅವರು ದೇವರು ಅಲ್ಲಿ ದರ್ಶನಕ್ಕಂತ ಹೋಗಿದೆಯಲ್ಲ, ದೇವಸ್ಥಾನದ ಬುಡದಲ್ಲಿ ಕೂಗ್ತಾ ಇದೆಯಲ್ಲ, ಕಾಚು ಹೊಡಿತಾ ಇದೆಯಲ್ಲ ಅಂತ.
ಹ್ಮ್.
ಆವಾಗ
ಅದೇ ಕಾಚು ಹೊಡೆಯೋದೇನೋ ಓ ಅದು ಕೂಗತ್ ಗೊತ್ತಾ,
ಹಾ,
ಕೂಗುತ್ತೆ, ಹಾಂ
ನೀವು ಕಾಂತಾರದಲ್ಲಿ ನೋಡ್ತಾ ಅದೇ.
ಅದನ್ನ ಕಾಚು ಹೊಡೆಯೋದು ಅಂತ.
ಹಾಂ ಅದೇ, ಹಾಂ ಅದೇ ಅದೇ ಕಾಚು ಹೊಡೆಯೋದು ಕೂಗ್ತಾ ಇದೆ. ಕೂಗ ಅವ್ರ ಮನೆ ಬಾಗಿಲು ತೊಗೊಂಡು ಹೊರಗೆ ಬಂದು ಸೀದಾ ಬಂದು ನೋಡ್ತಾರೆ, ಜೋರಾಗಿ ನಿಂತುಬಿಟ್ಟಿದೆ. ಏನು ಏನು ವಿಚಾರ ಅನ್ನ, ಈ ಥರ ನಾನು ಬರುವಾಗ ಈ ಥರ ಆಗಿದೆ, ಇದನ್ನು ಈ ಕಾಯನ್ನು ಹಿಡ್ಕೊ, ಇಲ್ಲಿ ಕಟ್ಟು ಇಲ್ಲಿ ಮಾವಿನ ಮರಕ್ಕೆ, ಯಾರು ಬಂದರು ನನ್ನ ವಿನಯ ಇಲ್ಲದೆ ಹುಡುಕ್ಕೊಡ್ದು ಅಂತೇಳಿ. ಸರಿ, ಎಲ್ಲ ಅವ್ರಿಗೆ ಗೊತ್ತೇ ಇಲ್ಲ ಆ ಊರಿನವರಿಗೆ. ಆಮೇಲೆ ಏನಾಗ್ಬಿಡ್ತು, ದೇವ್ರ ಕಾರ್ಯ ಮಾಡ್ಬೇಕಲ್ಲ, ದೇವ್ರ ದರ್ಶನನೇ ಬರ್ತಾಯಿಲ್ಲ.
ಅರೆ ದರ್ಶನ ಬರಲ್ಲಲ್ಲ, ಈಗ ನಿಮ್ಮ ಮೇಲೆ ದರ್ಶನ ಬರೋ ದರ್ಶನನೇ ಇಲ್ಲ.
ಹ್ಮ್.
ಕೊನೆಗೆ ಬೇರೆ ಕಡೆ ಹೋಗೋದು ಏನಿಲ್ಲ, ಶಿರೂರು ದೇವರು ಹಿಂಗೆ ಹಿಂಗೆ ತೊಂದರೆ ಅವನು ಅಡ್ಡ ಬಂದಕ್ಕೆ ಹಿಡ್ಕೊ ಹೋಗಿ ಇದ್ದರೆ ನೀವು ಅಲ್ಲಿಗೆ ಹೋಗಿ ಅಂತೇಳಿ ನಮ್ಮ ದೇವಸ್ಥಾನಕ್ಕೆ ಬಂದು ತಪ್ಪು ಆಯಿತು ಅಂತ ಕ್ಷಮೆ ಕೊಟ್ಕೊಂಡು ತಗೊಂಡು ಹೋದರು ಕೊನೆಗೆ ಆ ದೇವರನ್ನು. ಹೀಗೆಲ್ಲ ಆಗಿದ್ದಾವೆ, ಭಾರಿ ಘಟನೆಗಳಾಗಿದ್ದಾವೆ.
ಅಂದ್ರೆ ನಿಮ್ಗೆ ಇವಾಗ ಏನೋ ಒಂದು ಬರಕ್ಕಿನ ಹಿಂದೆ ಅಷ್ಟು ಮಾತ್ರ ಜ್ಞಾಪನ ಇರುತ್ತೆ ಅಷ್ಟೇ.
ಹ್ಞೂ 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 ಈಗ ಮತ್ತೊಂದು, ಈಗ ನಾನು ದರ್ಶನಕ್ಕೆ ನಿಲ್ಲಬೇಕಾದ್ರೆ ನಮಗೆ ಏನಾಗುತ್ತೆ ಅಂದರೆ, ನಾವು ಆ ತಾಯಿನ ನೇರವಾಗಿ ನೋಡ್ತಾ ಇರುವಾಗ ಎರಡು ಬೆಂಗಳು ಬಂದು ನಮ್ಮ ಕಣ್ಣು ಹೋಗ್ದಂಗೆ ಆಗುತ್ತೆ. ಆವಾಗ ನಮಗೆ ಏನಂತನೂ ಗೊತ್ತಾಗಲ್ಲ, ಮೂರ್ಛೆ ಹೋದಂಗೆ.
ಒಂಥರ ಮೂರ್ಛೆ ಹೋದಂಗೆ.
ಏನು ಮಾಡ್ತೀವಿ, ಎಣ್ಣೆ ಕುಡಿದವ್ರು ಏನು ಮಾತಾಡ್ತಾರೋ ಒಂಥರ ಏನೇನೋ ಮಾತಾಡ್ತಾರಲ್ಲ, ಕೆಲವರು ಹುಚ್ಚರು ಏನೇನೋ ಮಾತಾಡ್ತಾರೆ. ಆ ಥರ ಬೆಂಗಳು ಬಂದಂಗೆ ಹೋಗ್ದಂಗೆ ಆದ ತಕ್ಷಣ ನಮ್ಮ ಮೇಲೆ ನಾವೇ ಇರಲ್ಲ. ಹಾಂ, ಅದಕ್ಕೋಸ್ಕರ ಅದು ಹೇಳಿಕೆ ಹೇಳ್ತಾ ಹೇಳ್ತಾ ಮತ್ತೊಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಯಾಕೆ ಅದು ಹೇಳುತ್ತೆ ಅಂದರೆ, ಆರತಿ ಮಾಡೋ, ಕರ್ಪೂರ ಆರತಿ ಮಾಡೋ ಅಂದ ತಕ್ಷಣ ಮತ್ತೆ ಕಳೆ ಬರ್ತಾ ಇರ್ತದೆ.
ಹ್ಮ್.
ಅಲ್ಲಿ ಯಕ್ಷೆ ಅಂತ ಇರುತ್ತೆ, ಯಕ್ಷೆ ಅಂತ ಇರುತ್ತೆ. ಯಕ್ಷ ಏನು ಗೊತ್ತಾ, ನನ್ನ ಕನಸಿಗೆ ಬಂದು ಹೇಳ್ತಾ ಇರ್ತದೆ ಬಿಡಿ. ಆ ಯಕ್ಷೆ ಅದು ಬಾಳೆಹಣ್ಣಲ್ಲಿ ಕಟ್ಟು ಮಾಡಿ ಅದು ಹಿಂಗೆ ಇಟ್ಕೊಂಡು ನೋಡಿಬಿಟ್ರೆ ಇಂತಿಂಥದ್ದು ಆ ಮನೆ ಕುಟುಂಬದಲ್ಲಿ ಆಗಿದೆ ಅಂತೇಳಿ ಯಕ್ಷ ತೋರಿಸ್ಕೊಡೋದು.
ಹಾ.
ಈ ಥರ ಆಗಿದೆ, ಈ ಥರ ಆಗಿದೆ, ಇದಕ್ಕೆ ಈ ಥರ ಈ ಥರ ಪರಿಹಾರ ಮಾಡು ಅನ್ನುವಂಥದ್ದು. ಎಷ್ಟೋ ದೈವಗಳು ನನ್ನ ಹಿಂದೆ ಬಂದಿದ್ದಾವೆ, ಭಾರಿ ಬಂದಿದ್ದಾವೆ. ನನ್ನ ಏನು ಮಾಡಲಿಕ್ಕೂ ಆಗಿಲ್ಲ ಇಲ್ಲಿವರೆಗೆ ಈ ಥರ ನಡ್ಕೊಂಡು ಬಂದಿದೆ.